ಆಕಳ ಕೊಡು ಕೃಷ್ಣ ನೀ ನಮ್ಮ ಆಕಳ ಕೊಡು ಕೃಷ್ಣ, ಆಕಳ ಕೊಡು ಕೃಷ್ಣ ನೀ ನಮ್ಮ ಆಕಳ ಕೊಡು ಕೃಷ್ಣ. ಆಕಳಾದರೆ ಕಾಣಲಿಲ್ಲ, ಆಕೆ ನಿನ್ನ ಮುಂದೆ ಹೇಳಲಿಲ್ಲ. ಸೆರಗನ್ಹಡೆದು ಸೆರಗನ್ ಹಿಡಿದು ನಿಲ್ಲಿಸಿದರೆ ಸಾವಿರ ಆಕಳ ತಂದು ಕೊಡುವೆ. ಆಕಳ ಕಾಣೆ ಗೋಪಿ ನಿನ್ನ ಆಕಳ ಕಾಣೆ. ಹೊತ್ತರೆದ್ದು ನಾನು ಹೋಗಿ ಆಕಳದರ ಬಿಟ್ಟು ಬಂದೆ, ಅಸ್ತಮಾನವಾಯಿತು. ಆಕಳು ಕರೆವ ಹೊತ್ತಾಯಿತು, ಅಸ್ತಮಾನವಾಯಿತು. ಆಕಳು ಕರೆವ ಹೊತ್ತಾಯಿತು. ಆಕಳ ತಾರೋ ಗೋಪ ನನ್ನ ಆಕಳ ತಾರೋ. ಹಳ್ಳದ ಹಳ್ಳದ ಕಾಲಲಿ ಹಳ್ಳದ ನಾಲಲಿ ನಿಂತಿತ್ತು, ಕಳ್ಳಿಯ ಸಾಲಲಿ ಮೇಯುತ್ತಲಿತ್ತು, ಕರುವಿಗೆ ಮೊಲೆಯ ಉಣಿಸುತ್ತಲಿತ್ತು, ಮನೆಯ ದಾರಿಯ ಹಿಡಿಯುತ್ತಲಿತ್ತು. ಆಕಳ ಕಾಣೆ ಗೋಪಿ ನಿನ್ನ ಆಕಳ ಕಾಣೆ. ಸಣ್ಣ ಕೊಂಬಿನ ಮುದಿಯಾಕಳು ಕಾಣೆ, ಕೊರಳಲಿ ಸರಪಳಿ ಹೊಳೆವುದು ಕಾಣೆ, ಬೆನ್ನಲಿ ಬಿಳಿಪೂ ಇರುವುದು ಕಾಣೆ, ಬಾಲ ಬೀಸುತ್ತ ಬರುವುದು ಕಾಣೆ. ಆಕಳ ಕಾಣೆ ಗೋಪಿ ನಿನ್ನ ಆಕಳ ಕಾಣೆ. ಎಂಟು ಎಂಟು ದಿನಕ್ಕೆ ರೊಕ್ಕ ಎಣಿಸಿಕೊಂಡು ಹೋಗುತ್ತೀಯೋ, ಗಂಟು ಕಳ್ಳ ಗೋಗಳ ರಾಜ ನೆಂಟರ ಮನೆಗೆ ಹೊಡೆದು ಬಂದ್ಯೋ. ಆಕಳ ತಾರೋ ಗೋಪನನ್ನ ಆಕಳ ತಾರೋ.
ಎಂಟು ಮ ಎಂಟು ಎಂಟು ದಿನಕ್ಕೆ ರೊಕ್ಕ ಎಣಿಸಿಕೊಂಡು ಹೋಗಲಿಲ್ಲ. ಗಂಟು ಕಳ್ಳನಲ್ಲ ನಾನು, ನೆಂಟರ ಮನೆಗೆ ಹೊಡೆಯಲಿಲ್ಲ. ಆಕಳ ಕಾಣೆ ಗೋಪಿ ನಿನ್ನಾಕಳ ಕಾಣೆ. ಅರಸಿಯ ಬಳಿಗೆ ಹೋಗುತ್ತೀನೋ, ಅಲ್ಲಿಗೆ ನಿನ್ನನು ಕರೆಸುತ್ತೀನೋ, ಕದ್ದದ್ದುಂಟು ಹೇಳುತ್ತೀನೋ ಹೇಳುತ್ತೀನೋ, ಕಪಟ ಬುದ್ಧಿ ಬಿಡಿಸುತ್ತೀನೋ. ಆಕಳ ಕೊಡೋ ಗೋಪ ನನ್ನಾಕಳ ಕೊಡು. ಯಾವ ಅರಸಿಗೆ ಹೇಳುತ್ತೀಯೆ, ಎಲ್ಲಿಗೆ ನನ್ನನ್ನು ಕರೆಸುತ್ತೀಯೆ, ಬಾಯಿ ಬಳಿಕೆ ಹೆಣ್ಣೆ ನೀನು, ಯಾರನ್ನಿಲ್ಲಿಗೆ ಬೆದರಿಸಿ ಬಂದೆ ಬೆದರಿಸ ಬಂದೆ. ಆಕಳ ಕಾಣೆ ಗೋಪಿ ನಿನ್ನ ಆಕಳ ಕಾಣೆ. ಆಕಳ ತಂದು ಮನೆಗೆ ಹೊಡೆದರೆ ಹೂವಿನ ಹಚಡ ಹೊದಿಸುತ್ತೀನೋ, ತುಪ್ಪದ ದೀಪ ಹಚ್ಚುತ್ತೀನೋ, ಕೊಬ್ಬರಿ ಸಕ್ಕರೆ ಹಂಚುತ್ತೀನೋ. ಆಕಳ ಕೊಡು ಕೃಷ್ಣ, ಆಕಳ ಕೊಡೋ ಗೋಪ ನನ್ನ ಆಕಳ ಕೊಡು. ಆಕಳ ಕೊಡು ಕೃಷ್ಣ ನೀ ನನ್ನ ಆಕಳ ಕೊಡು. ಆಕೆ ಹರಕೆ ಮಾಡಿದು ಕೇಳಿ ಆಕಳ ತಂದು ಮನೆಗೆ ಹೊಡೆದು ಜೋಕೆ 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 ಎಂದು ನಡೆದ ನಮ್ಮ ಪುರಂದರ ವಿಠಲ. ಆಕಳ ಬಂತು ಗೋಪನಮ್ಮ ಆಕಳ ಬಂತು. ಆಕಳು ಬಂತು ನಮ್ಮ ಆಕಳ ಬಂತು. ಆಕಳ ಕೊಡು ಕೃಷ್ಣ ನೀ ನಮ್ಮ ಆಕಳ ಕೊಡು ಕೃಷ್ಣ.